ಕಿಮ್ಸ್ ಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌದರಿ ವಿಸಿಟ್, ಪಿಎಸ್‌ಐ ಅನ್ನಪೂರ್ಣ ಆರ್ ಅವರ ಕಾರ್ಯಕ್ಕೆ ಶ್ಲಾಘನೆ. ಮಗುವನ್ನ ಅಪಹರಿಸಿ ಅತ್ಯಾಚಾರಕ್ಕೆ ಯತ್ನಿಸಿ ಕೊಲೆ ಮಾಡಿದ ಬಿಹಾರ ಮೂಲದ ಸೈಕೋಪಾತ್ನನ್ನ ಪೊಲೀಸರು ಎನ್ಕೌಂಟರ್ ಮಾಡಿರುವುದು ಒಳ್ಳೆಯ ಕೆಲಸವೆಂದು ಹೇಳುವ ಮೂಲಕ ಆರೋಪಿಗೆ ಗುಂಡೇಟು ನೀಡಿದ ಪಿಎಸ್‌ಐ ಅನ್ನಪೂರ್ಣ ಅವರ ಕಾರ್ಯವನ್ನ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮೀ ಚೌದರಿ ಶ್ಲಾಘಿಸಿದರು. ನಿನ್ನೆ ಹುಬ್ಬಳ್ಳಿಯ ಕಿಮ್ಸ್‌ಗೆ ಭೇಟಿ ನೀಡಿ ಪ್ರಕರಣದಲ್ಲಿ ಗಾಯಗೊಂಡಂತಹ ಪೊಲೀಸ್ ಸಿಬ್ಬಂದಿಗಳ ಆರೋಗ್ಯ ವಿಚಾರಿಸಿ ಅವರ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಬಳಿಕ ವಿಶ್ವೇಶ್ವರ ನಗರದಲ್ಲಿರೋ ಬಾಲಕಿಯ ಮನೆಗೆ ಭೇಟಿ ನೀಡಿ ಬಾಲಕಿಯ ತಂದೆ ತಾಯಿ ಅವರಿಗೂ ಮತ್ತು ಕುಟುಂಬಸ್ಥರಿಗೆ ಧೈರ್ಯವನ್ನ ಹೇಳಿ ಸಾಂತ್ವನವನ್ನ ಹೇಳಿದ್ದಾರೆ. ಇದೇ ವೇಳೆ ನಾಗಲಕ್ಷ್ಮಿ ಚೌದರಿ ಅವರ ಮುಂದೆ ಕುಟುಂಬಸ್ಥರು ಕಣ್ಣೀರನ್ನ ಹಾಕಿದ್ದಾರೆ. ಪೊಲೀಸ್ ಕಮಿಷನರ್ ಹತ್ತಿರ ಫೈರಿಂಗ್ ಮತ್ತು ಆರೋಪಿ ಹಲ್ಲೆ ಬಗ್ಗೆ ಮಾಹಿತಿ ಪಡೆದ ನಾಗಲಕ್ಷ್ಮಿ ಚೌದರಿ, ಇಂತಹ ಕೀಚಕರನ್ನ ಎನ್ಕೌಂಟರ್ ಮಾಡಿದ್ದು ಒಳ್ಳೆಯದಾಯಿತು. ಪಿಎಸ್‌ಐ ಅನ್ನಪೂರ್ಣ ತೆಗೆದುಕೊಂಡ ನಿರ್ಧಾರ ಉತ್ತಮವಾದದ್ದು. ಇದರಿಂದ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗುವವರಿಗೆ ಭಯ ಹುಟ್ಟಿಸಿದಂತಾಗಿದೆ. ಇಂತಹ ಪ್ರಕರಣಗಳಿಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮಾಡುವ ಅವಶ್ಯವಿದೆ ಎಂದು ಹೇಳುವ ಮೂಲಕ ಸರ್ಕಾರಕ್ಕೆ ಈ ವೇಳೆ ನಾಗಲಕ್ಷ್ಮಿ ಚೌದರಿ ಅವರು ಒತ್ತಾಯಿಸಿದ್ದಾರೆ. Bureau report, Kannada Janashree news, Hubballi.
ಎಲ್ಲಿ ಹೋದ್ರು ಕರ್ಕೊಂಡು ಹೋಗುದ್ರಿ.
ಫೋನ್ ಹಚ್ಚಿದ್ರ ಬಾನೋ ರಂಡಿ ಮಗನ ಅಂತಿದ್ಲು ನನ್ನ ಮಗಳು.
ಆ ಮಗಳನ್ನ ಕಳ್ಕೊಂಡ್ಬಿಟ್ವಿ ನಾವು. ನಾನು ಹೆಂಗಿರ್ಲಿ ರೀ ಮೇಡಮ್ಮ, ನಾ ಹೆಂಗಿರ್ಲಿ? ಎಲ್ಲಿ ಒಂದು ಜ್ವರ ಬಂದ್ರು ಹೋಗಿ ದೊಡ್ಡ ದವಾಖಾನೆ ರೊಕ್ಕ ಕೊಟ್ಟು ತೋರಿಸಿ ಆಕಿಗೆ. ನಾನು ಇವತ್ತು ಕೈ ಬಿಟ್ನಿ, ನನ್ನ ದಂಡ್ಯಾಗ ಹೋಗ್ಬಿಟ್ನಿ ಆಕಿ. ನಂಗೆ ಆಕಿ ಇದ್ದಿದ್ರೆ ನಮಗೆ ಕಾಂಬಲ್ ದೊಡ್ಡದೈತ್ರಿ.
ನಾವು ಯಾರ ಮುಂದೆ ಹೇಳ್ಬೇಕ್ರಿ ಮೇಡಮರ?
ನನಗೆ ಇದಕ್ಕಿಂತ ದೊಡ್ಡ ಬೆಂಬಲ ಆಕಿನ ಇತ್ರಿ.
ನಾವು ಬಡಸುವ ಮಕ್ಳೇ,
ನಮ್ಮ ದುಡ್ಡು ಇಲ್ಲ ಅಂದ್ರೆ ಏನು
ನಮಗೆ ಯಾರು ಎಂದಿಲ್ರಿ.
ನಮಗೆ ಯಾವುದು ನಾವು ಮನ್ಗಿದ ಆಸೆ ಪಡೋದಿಲ್ಲ.
ನಮ್ಮ ಮಕ್ಳ ನಮಗೊಂದು ಆಸೆ ಆಗೈತ್ರಿ. ನಮ್ಮ ಮಕ್ಳಿದ್ರ ನಾವ್ ಯಾರನ್ನ ಕೇಳಾಗಿಲ್ರಿ. ನಮ್ಮ ಮಕ್ಕಳ ನಮಗೊಂದು ಆಸ್ತಿ ರೀ.
ಇವತ್ತ ದೊಡ್ಡ ಆಸ್ತಿನ ಕಳ್ಕೊಂಡ್ಬಿಟ್ಟಿರಿ ನಾವ್ ಇವತ್ತು. ನಮ್ಗೆ ಯಾವ ಆಸ್ತಿ ಇಲ್ದಂಗೆ ಆಗ್ಬಿಡುತ್ತೆ. ನನಗೆ ಯಾರು ರೊಕ್ಕ ಕೊಡ್ಬೇಡ್ರಿ, ಏನು ಕೊಡ್ಬೇಡ್ರಿ, ನನ್ನ ಮಗಳು ನನ್ನ ತಗ ಕೊಟ್ಟು ಬಿಡ್ರಿ ಅನ್ನೋಂಗೆ ಆಗ್ಬಿಡತ್ತೆ ನಂಗೆ.
ನನಗೇನು ಬ್ಯಾಡ್ರಿ.
ಅದೇನು ಕೊಡ್ತೋರಿ, ಅದೇನು ಕೊಡ್ತೋರಿ?
ನನ್ನ ಮಗಳು ಬೇಕ್ರಿ.
ಅಯ್ಯೋ, ನಮ್ಮ ಹೊಟ್ಟೆ ದೇವ್ರೀ ಯವ್ವ.
ಕಣ್ಣಿನ ನಿದ್ದೆ ಬರವಲ್ದ್ರಿ ನಂಗೆ ನಿನ್ನೆಯಿಂದ. ಆಕಿನ ಮಗ್ಳಿಗೆ ದಿನ ಮಕ್ಕಳು ಬರಕಿ, ನನ್ನ ಕೈ ತೋಳಾಗ ಮಲ್ಕೊಳಕಿ.
ಯವ್ವ ಯವ್ವ.
ತೆಲುಗು ಬ್ಯಾಡ ಮಮ್ಮಿ, ನನ್ನ ಕೈ ಕೊಡು, ನನಗೆ ಮಕ್ಕೋತೀನಿ ಅನ್ನಕಿ.
ಯವ್ವ.
ನನ್ನ ಕೈಯಾಗ ಹಚ್ಚಿ ಮಕ್ಕಳಕ್ಕೆ ಆಕಿ.
ಯವ್ವ.
ಹೋದಾಗ ಆಕಿ ಒಳಕ್ಕ ಅಲ್ಲಿ ಕೆಲಸ ಮಾಡತ್ತಾಳ. ಅದ ಮನಿಯೊಳಗ ಗೇಟ್ ಒಳಗ ಆಡಾತಾಳ.
ಗೇಟ್ ಒಳಗೆ ಆಟ
ಸ್ಕೂಲ್ ರಜಾ ಅದಾವಲ್ರಿ ಮೇಡಮರ, ಆ ಹುಡ್ಗಿ ಕರ್ಕೊಂಡು ಹೋಗಿದ್ಲು ರೀ.
ಅಂದ್ರೆ ಆ ಮನೆ ಕೆಲಸ ಮಾಡೋತವ ಬಿಟ್ಕೊಂಡು ಆ ಕಾಂಪೌಂಡ್ ಒಳಗೆ ಮಗುನ್ ಬಿಟ್ಕೊಂಡು ಕೆಲಸ ಮಾಡ್ತಿದ್ದಾಳೆ.
ಹ್ಞೂ ಹ್ಞೂ.
ಅವಳು ಹೋಗೋಳಲ್ರಿ ಆಕಿ. ನಿನ್ನೆ ಅಚಾನಕ್ಕಾಗಿ ಹೊರ
ಅವ್ರ ಏನಾಕತಿ ಹೇಳು.
ಆಕಿ ಹತ್ತ ನಿಮಿಷ ರೀ ಕೆಲಸ ಇನ್ನೇನ್
ಬಂದ್ಬಿಟ್ಟಾಳ.
ನೀ- ನೀ ಆಚೆ ಬರೋ ತನ ಆ ಮಗು ಕಾಣೆ ಇತ್ತು.
ಮುಗ್ಯಾತ.
ನೀ
ಹತ್ತ ನಿಮಿಷ
ಹ್ಞೂ ರೀ, ನಾ
ಇಮಿಡಿಯೇಟ್ ನೀವು ನೀವು
ರೀ.
ಇಮಿಡಿಯೇಟಾಗಿ ಬಂದೀನಿ ರೀ. ಆಕಿ ಕುಂತಿದ್ಲು ಒಂದು ಕಡೆ ಕಂಡು.
ನೀವು ಮತ್ತೆ ನೀವು ಹುಡುಕ್ ಹುಡ್ಕಾಡಕ್ ಚಾಲು ಮಾಡಿದ್ರಿ.
ಅವಾಗಲೇ ಹುಡ್ಕಾಡ್ತೀನಿ.
ಹ್ಞೂ ರೀ.
ಆ ಎಷ್ಟೊತ್ತಿಗೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಎಲ್ಲಿ ಆದ್ಯ ಕಳ್ದಾಳೋ ಅಂತ. ನಾನು ಅಲ್ಲಿಂದ ಓಡಿ ಬಂದ್ರು.
ಅಂದ್ರ ಆಕಿ ಇಲ್ಲೇ ಸಮೀಪ ಐತ್ರಿ ಅದು.
ಅವರು ಕೆಲ್ಸಕ್ಕೆ ಹೋಗಿದ್ರು.
ಪೇಂಟಿಂಗ್ ಕೆಲಸ ಮಾಡ್ತಾರೆ.
ಅವ್ರು ಪೇಂಟಿಂಗ್ ಕೆಲಸ ಮಾಡ್ತಾರ್ರಿ, ಮನಿ ಪೇಂಟ್ ಹಿಡಿದು ರೀ.
ನಾವು ದಿಕ್ಕಿಗೊಬ್ರಾಗಿದ್ರಿ.
ಇವರೆಲ್ಲ ಊರಾಗಿರ್ತಾರೆ. ನಾನು, ನನ್ನ ಗಂಡ, ನನ್ನ ಇಬ್ಬರು ಮಕ್ಕಳು ಇಲ್ಲಿ ನಮ್ಮ ಅಕ್ಕ ತಂಗಿಯರ್ ಅದಾರ್ರಿ. ಅವ್ರು ನೋಡ್ಕೊಂತಿದ್ರು ದಿನ. ಆದ್ರೆ ಆಕಿ ನಿನ್ನ ಹಠ ಮಾಡಿ ನನ್ನ ಜೊತೆ ಬಂದಾಳ. ಇರಂಗ ಆಕಿ ಮಂಡಿದ್ಲು ಒಂಚೂರು. ಯಾರ ಕಡೆ ಜಾಸ್ತಿ ಹೋಗ್ತಿದ್ದಿಲ್ಲ. ಒಟ್ಟು ಅಪ್ಪ ಅವ್ವ ಬೇಕ್ರಿ ಆಕಿಗೆ ಇಪ್ಪತ್ನಾಲ್ಕು ತಾಸು. ನಮ್ಮನ್ನ ಜಾಸ್ತಿ ಇದು ಮಾಡ್ತಿದ್ಲು ಆಕಿ.
ಯವ್ವ.
ನಾ ಇಲ್ಲಂದ್ರೆ ಅವ್ರ ಅಪ್ಪ ಗಾಡಿ ಮೇಲೆ ದಿನ ಅಡ್ಡಾಡ್ಸ್ಬೇಕ್ರಿ ಆಕಿನ. ನನಗೆ ಆ ಹುಡುಗಿ ಬೇಕ್ರಿ. ನೀವೆಲ್ಲ ನ್ಯಾಯ ದೊರಕಿಸಿದ್ರು ನನ್ನ ಮಗಳು ಬರಂಗಿಲ್ರಿ.
ನಮ ನಮಸ್ ಹೊಟ್ಟೆ ಸಂಕಟ ಯಾರಿಗೆ ಅರ್ಥ ಆಗಲ್ರಿ.
ಅವ್ನ್ ಕರೆಕ್ಟ್ ಮಾಡ್ರಿ. ಆದ್ರೆ ಮುಂದೆ ಯಾವ ಹೆಣ್ಮಕ್ಳು ತಾಯಿಗಳಿಗೂ ಇಂಥದ್ದು ಆಗೋದು ಬ್ಯಾಡ್ರಿ. ನಾವ ಅನುಭವಿಸೋದು ನನಗೆ ಆಗೋದು.
ನಮ್ಮ ಹೊಟ್ಟೆ ಸಂಕಟ ಯಾರಿಗೆ ಅರ್ಥ ಆಗಲ್ರಿ.
ಸುಮ್ಮ ಏನ ಸುಮ್ಮ.
ಈ ಹುಬ್ಬಳ್ಳಿ ಮಂದಿ ನನಗೆ ಖುಷಿ ಆತ್ರಿ.
ಸರಿ ಮಾಡಿ.
ಮಗಳಿಲ್ಲ ಅನ್ನೋದು ಅಷ್ಟೇ.
ಮಗಳಿಲ್ಲ ಅನ್ನೋದಂತಾರೆ. ಆದ್ರೆ ಮುಂದೆ ಯಾವ ಮಕ್ ತಾಯಿಗಳಿಗೂ ಇಂಥದ್ದು ಆಗ್ಬಾರ್ದ್ರಿ.
ಆಗ್ಬಾರ್ದ್ರಿ ಇದು.
ನಾನು ನೋಡಿ, ನಾನು ಒಂದು ಎನ್ ಜಿ ಒದಾಗ ಕೆಲಸ ಮಾಡಿ ಬಂದಕ್ಕೆ ಅನುಭವ ಇತ್ತು ರೀ ಮೇಡಮ್. ನನ್ನ ಮಗಳಿಗೆ ಹಿಂಗೆ ಆಗ್ಬಾರ್ದ್ರಿ. ನಾನು ಸಣ್ಣಿಂದಿರ್ತ ಕೆಲಸ ಮಾಡ್ಕೊಂಡ ಜೀವನ.
ಯವ್ವ.
ಪೋಸ್ಟ್ ಮಾರ್ಟಮ್ ರಿಪೋರ್ಟು ಬರುತ್ತೆ, but for the first feature it is like he has tried anal, vagina ಎಲ್ಲ ಟ್ರೈ ಮಾಡಿದ್ದಾನೆ. ಫುಲ್ ಗಾಯ ಆಗಿದೆ ಮಗುಗೆ. ಅದು ಆಮ್, ಅದು ಆ ರಿಪೋರ್ಟ್ನ ನಾನು ಕೇಳ್ಪಟ್ಟೆ. ಬಟ್ ಪಿ ಎಮ್ ರಿಪೋರ್ಟು ಮತ್ತು ಆಮೇಲೆ ಎಫ್ ಎಸ್ ಎಲ್ಗೆಲ್ಲ ಕಳಿಸ್ಕೊಟ್ಟು ಅದೆಲ್ಲ ಕಾನೂನು ಪ್ರಕಾರ ಆ, ಮಾಡಿ ತಗೊಳ್ತಾರೆ. Anyway is no more and but still but ಆ ಆ ಪೊಲೀಸ್ ಅಧಿಕಾರಿನೂ ಸಹ ನಾನು ಭಾಳ ಶ್ಲಾಘಿಸ್ತೇನೆ. ಯಾಕಂದರೆ ಆ ಆ ನಿಮಿಷದಲ್ಲಿ ಅವಳು ಎಷ್ಟು ಎಲ್ಲರೂ ಎಲ್ಲ ತಾಯಿಯಂದ್ರೆ ನನಗೂ ಹಾಗೆ ಖುಷಿ ಆಗುತ್ತೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube channel ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.